ಅಲಂಕಾರ.
ಫ್ರೆಂಡ್ಸ್, ಇದು ನಾನು ಹಬ್ಬದ ಶಾಪಿಂಗಿಗೆ ಅಂತ ಏನಾದ್ರು ಪರ್ಚೇಸ್ ಮಾಡೋದಿರತ್ತಲ್ಲ ಅದಕ್ಕಂತ ಹೋಗಿದ್ದೆ. ಬಟ್ ನನಗೆ ಇದು ಶಾಪ್ ಕಾಣಿಸ್ತು. ನಾನು ಎದುರುಗಡೆ ಶಾಪಲ್ಲಿದ್ದೆ. ಇಲ್ಲಿ ಸೇಲ್ ಅಂತ ಹೇಳಿ ಹಾಕಿದ್ದಾರೆ, ನೋಡ್ಬೋದು. ಇದು ಫೈವ್ ಸೆವೆನ್ ಡೇಸ್ ಸೇಲ್ ನಡೆಯುತ್ತಂತೆ. ಇಲ್ಲಿ ಸ್ಯಾರಿ ಮೇಲೆ ಮತ್ತು ಬೆಡ್ಶೀಟು ಮತ್ತು ಕುರ್ತೀಸ್ ಎಲ್ಲ ಅದ್ರ ಮೇಲೆಲ್ಲ ಸೇಲ್ ನಡೀತಾ ಇದೆ ಸಾಗರದಲ್ಲೇ. ಇದು ಬಿ ಎಚ್ ರೋಡ್ ಎಂಡ್ ಆಗ್ತಿದ್ದಂಗೆ ಅಶೋಕ್ ರೋಡಲ್ಲಿ ಇದು ಈ ಶಾಪ್ ಇರೋದು. ಹಳೇದು ಉಡುಪಿ ಮೆಡಿಕಲ್ಲಿಂದ ಆಪೋಸಿಟೇ ಇದೆ, ನ್ಯೂ ಅಲಂಕಾರ್ ಕಲೆಕ್ಷನ್ ಅಂತ ಹೇಳಿ. ಇಲ್ಲಿ ಸೇಲ್ ಹಾಕಿದ್ದಾರೆ ಫ್ರೆಂಡ್ಸ್ ಇವರು, ಮಾನ್ಸೂನ್ ಸೇಲ್ ಅಂತ ಹಾಕಿದ್ದಾರೆ. ಸ್ಯಾರೀಸು ಅಷ್ಟೇ ಚೆನ್ನಾಗಿದೆ, ರೀಸನೇಬಲ್ ಪ್ರೈಸಲ್ಲೇ ಇದೆ. ಪ್ರೈಸ್ ಟ್ಯಾಗ್ ಎಲ್ಲ ಅವರು ಎಲ್ಲ ಸ್ಯಾರಿ ಮೇಲೆ ಮೆನ್ಷನ್ ಮಾಡಿದ್ದಾರೆ. ಮತ್ತು ಸ್ಯಾರಿನೂ ಅಷ್ಟೇ ಚೆನ್ನಾಗಿದೆ. ಎಲ್ಲ ಥರದ್ದು ಸ್ಯಾರಿ ಮೇಲೂ ಆಫರ್ಸ್ ನಡೀತಾ ಇದೆ ಫ್ರೆಂಡ್ಸ್. ಸೇಲ್ ಅಂತ ಹಾಕಿದ್ದಾರೆ ಅವರು. ಕುರ್ತೀಸ್ ಆಗಿರಲಿ, ಸ್ಯಾರೀಸ್ ಆಗಿರಲಿ, ಮತ್ತು ಬೇರೆ ಬೇರೆ ಏನೋ ಇದೆ. ನಿಮ್ಗೆ ಯಾರಿಗಾದ್ರು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ನಾನು ನಿಮಗೆ ಈಸಿ ಆಗಲಿ ಅಂತ ಹೇಳಿ ಇದನ್ನು ಈ ವಿಡಿಯೋನ ಹಾ ಮಾಡಿದ್ದೀನಿ. ಮತ್ತು ನಾನು ಪರ್ಚೇಸ್ ಮಾಡಬೇಕಾಗಿತ್ತು, ಬಟ್ ಏನಾಯಿತು ಅಂದರೆ ನನ್ನ ನಾನು ಏನು ಪರ್ಚೇಸ್ ಮಾಡಿದೆ ಅಂತ ಹೇಳಿ ನಿಮ್ಗೆ ನೆಕ್ಸ್ಟ್ ವಿಡಿಯೋಲ್ಲಿ ನಿಮಗೆ ತೋರಿಸ್ತೀನಿ. ಮಳೆ ಇರಲಿಲ್ಲಾಗಿತ್ತು ನಾನು ಹೋಗಬೇಕಾದ್ರೆ. ಆನ್ the ವೇಯಲ್ಲಿ ತುಂಬ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಗೆ ನನ್ನ ಪ್ಲ್ಯಾನ್ ಡ್ರಾಪ್ ಮಾಡಬೇಕಾಯ್ತು. ನಾನು ವಾಪಸ್ ರಿಟರ್ನ್ ಮತ್ತೆ ಬಂದೆ. ಸೊ ಅದೇ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿ ಆ ವಿಡಿಯೋನು ನಿಮಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹ್ಮ್
ಇದು ಸ್ಯಾರಿ ಮೇಲೆ ಅಷ್ಟೇನಾ ಇದು ಡಿಸ್ಕೌಂಟ್ ಇರೋದು?
ಲಂಗ ಇದೆ, ಬೆಡ್ಶೀಟ್ ಇದೆ,
ಅಲ್ಲ, ಯಾವುದ್ರ ಮೇಲೆ ಆಫರ್ ಇದೆ ಅಂತ?
ಸ್ಯಾರಿ ಮೇಲೆ ಇದೆ.
ಮತ್ತು
ಲಂಗ ನೂರ ಐವತ್ತಕ್ಕೆರಡು, ನೂರ ಎಂಬತ್ತಕ್ಕೆರಡು. ಸ್ಯಾರಿ ಪೆಟಿಕೋಟ್ ಮೇಲಿದೆ.
ಹಾಂ,
ತೆಳು ಸ್ಯಾರೀಸ್ ಇದೆ, ಫ್ಯಾನ್ಸಿ ಸ್ಯಾರೀಸ್ ಇದೆ. ಹೊರಗಡೆ ಬೆಡ್ಶೀಟು, ತೆಳು ಬೆಡ್ಶೀಟು, ದಪ್ಪ ಬೆಡ್ಶೀಟು, ಟಾಪ್ಸ್
ಟಾಪ್ಸ್ ಮೇಲೆ ಇದೆಯಾ? ಹೇಗಂತಲೇ ನೋಡೋಕ್ಕಾಗ್ತಾ ನನಗೆ. ಟಾಪ್ಸು ಎಲ್ಲಿದೆ?
ನೋಡಿ ಟಾಪ್ ಈ ಥರ ಬರುತ್ತೆ ಟಾಪ್.
ಇಷ್ಟೇನಾ?
ಹ್ಞೂ, ಇದೇ ಥರದ್ದಿದೆ ಐಟಮ್, ತರ್ತೀನಿ ಬೇಕಾದರೆ.
ಈ ಥರ ಬಿಟ್ಟು ಬೇರೆ ಇಲ್ಲ. ಫ್ಯಾನ್ಸಿ.
ಹಲೋ, ಹಾಂ, ಓಕೆ ಬಂದೆ, ನಾ ರೆಡಿ ಇದೆ, ಸುಮ್ಮನೆ ಕೂತಿದ್ದೆ. ಹರೀಶನ ಅಂಗಡಿಗೆ ಬಂದು ತೆರ ಸಂಗ್ ಭೈರವ ಸಂಗ್ ಮೀ ಮೀ ಎಲ್ಲ ಸಂಗ್ मी चालेल तो.
ಇನ್ನು ಐದಾರು ದಿನ ಇದೆ.
हां, त्याला भैर भैर दूध ते
ಬೇಕು ಅಂತ ಇಲ್ಲಿ ಇದೆ, ಇದು ಕಮ್ಮಿ ಇದೆ, ಇಪ್ಪತ್ತೈದು ಇದೆ ಒಂದು ಪೀಸ್ಗೆ.
ಹಾಂ,
ಮತ್ತು ಇದು ಬೇಕು ಅಂತ ಐವತ್ತು ರೂಪಾಯಿ ಒಂದು ಪೀಸ್ಗೆ. ಇದು ಬೇಕು ಅಂತ ಇದು ರೇಟ್ ಇದೆ
ನೀವು
ಅಲ್ಲ, ರೇಟ್ ಇದೆ ನೋಡಿ.
ಇದು ಒನ್ ಫೋರ್ ನೈಂಟಿ ಫೈವ್ ಅಂತ ಒಂದಕ್ಕ ಎರಡಕ್ಕ
ಹಾಂ, ಫೋರ್ ನೈಂಟಿ ಫೈವ್ ಎರಡು ಪೀಸ್, ಎರಡು
ಕಡಿಮೆ ಇಲ್ಲ.
ಕಡಿಮೆ ಇದೆ, ಇದೆ ಅಲ್ಲ.
ಅಲ್ಲ, ಅದಲ್ಲ, ಅದರಲ್ಲೇ ಕಡಿಮೆ ಇಲ್ಲ.
ನಿಮ್ಗೆ ಎರಡು ಪೀಸ್ ಇದೆ. ಇದು ಇದು ಕೊಡ್ತೀನಿ ತ್ರೀ ಸೆವೆಂಟಿ ಫೈವ್, ಫುಲ್ ಫ್ಯಾಬ್ರಿಕ್ ಇದೆ. ಇದು ಇದು ಇದೆ ಕಡಿಮೆ ಇದೆ, ಇದು ಕಡಿಮೆ ಇದೆ, ಹಿಂಗೆ ಇದು ಇದು ಇದೆ ಕಡಿಮೆ ಇದೆ, ಎರಡು ಪೀಸ್ಗೆ ಫೋರ್ ಸೆವೆಂಟಿ. ಕಡಿಮೆ ಇದೆ ಅಕ್ಕ, ನಿಜ. ನಿಮಗೆ ಐವತ್ತು ರೂಪಾಯಿ ಲಾಭ ಇದೆ, ಬೇರೆ ಏನಿಲ್ಲ. ಇದು ಬೇಕಾದಲ್ಲ ಕಡಿಮೆ ಇದೆ, ಹಿಂಗೆ ಇಲ್ಲ. ಇದು ನೋಡಿ.
ಅದಿದೆ, ನಾನು ತರ್ಸಿನ ಆನ್ಲೈನಿಂದ.
ಹ್ಞೂ
ಅದೇ ಫೈವ್ ಪೀಸ್ ನನಗೆ ಎಷ್ಟು ತ್ರೀ ಫಿಫ್ಟಿಗೆ ಬಂದಿದೆ.
ಇದು ಫೈವ್ ಪೀಸ್,
ಹಾಂ, ಇಲ್ಲ, ಹಾಂ, ಇಲ್ಲೇ ಇದೆ.
ಒಂದು ಪೀಸ್ ಐವತ್ತು ರೂಪಾಯಿ ಒಳಗೆ ಇದೆ, ಜಾಸ್ತಿ ಇದೆ.
ಎಷ್ಟು ಪೀಸ್ ಅಂತ ಹೇಳಿದ್ದು?
ಎರಡು ಪೀಸ್ ನೋಡಿ, ಮುನ್ನೂರ ಚಿಲ್ಲರೆ.
ಎರಡು ಪೀಸ್.
ಹಾಂ
ಹಾಂ,
ಹಾಂ, ಹಿಂಗೆ ನೋಡಿ.
ನೋಡ್ತಾರೆ ಬಾಯ್.